ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ multipurpose lamp ಮತ್ತು ಪವರ್ ಬ್ಯಾಂಕ್ ಎಂಬ ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ multipurpose lamp ಮತ್ತು ಪವರ್ ಬ್ಯಾಂಕ್ ಪ್ರಾಡಕ್ಟ್ ಬಾಕ್ಸ್ನ ಓಪನ್ ಮಾಡೋಣ. ನೀವು ಇಲ್ಲಿ ನೋಡ್ತಿರ್ಬೋದು ಮೇನ್ ಸ್ವಿಚ್ ಆನ್ ಆಫ್ ಅಂತ ಐತಿ. ಇದರ ಕೆಳಗಡೆ lamp ಅಲ್ಲಿ ಲೋ ಹೈ ಅಂತ ಎರಡು ಆಪ್ಷನ್ ಐತಿ. ಲೋ ಆಪ್ಷನ್ ಹಚ್ಚಿದ್ರೆ ಈ ತರ ವಾರ್ಮ್ light ಹತ್ತೈತಿ, ಹಂಗ ಕೆಳಗಿನ ಆಪ್ಷನ್ ಹಚ್ಚಿದ್ರೆ ಈ ತರ ಹೈ light ಹತ್ತೈತಿ. ಇದೇನೈತಲ್ಲ ಐದು ವ್ಯಾಟಿನ ಎಲ್ ಇ ಡಿ lamp ಐತಿ. ನಿಮಗೆ ಎಲ್ಲಿ ಎಮರ್ಜೆನ್ಸಿ light ಬೇಕಾಗ್ತೈತಿ ಅಲ್ಲೆಲ್ಲ ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ಬಂದ್ಬಿಟ್ಟು charging ಆಪ್ಷನ್, ಇನ್ಪುಟ್ ಔಟ್ಪುಟ್. ಇದನ್ನ ಜಸ್ಟ್ ಮೂರ್ ತಾಸು charging ಮಾಡಿದ್ರೆ ಐದರಿಂದ ಹನ್ನೆರಡು ತಾಸು Backup ಕೊಡ್ತೈತಿ. ಅಂದ್ರೆ ಡಿಪೆಂಡ್ ಅಪಾನ್ ನೀವು ಯಾವ್ಯಾವ ಮೋಡ್ ಒಳಗೆ ಉಪಯೋಗ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಕತಿ. ಇದರ ಇನ್ನೊಂದು ವಿಶೇಷ ಏನಂದ್ರೆ, ಮನ್ಯಾಗ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ current ಇಲ್ಲ, ಏನಾರ ಪ್ರಾಬ್ಲಮ್ ಆಗಿ current ತೆಗೆದಿರ್ತಾರೆ, ಅಂಥ ಟೈಮ್ದಾಗ ಮೊಬೈಲ್ದಾಗ ಚಾರ್ಜ್ ಇರಲ್ಲ. ಅವಾಗ ಇದ್ರೊಳಗೆ mobile charging ಸದ್ಯಕ್ಕೆ ಇಟ್ಕೋಬಹುದು. ಅಷ್ಟಲ್ದ ಇದ್ರ ಜೋಡಿ ಮೊಬೈಲ್ದು ಫಾಸ್ಟ್ charger ನ ಫ್ರೀ ಆಗಿ ಆಫರ್ ಕೊಡತ್ತಾರ. ಒಂದೊಂದ್ ಸರಿ ಸಿಟಿ ಒಳಗೂ current ಸಪ್ಲೈ ಅವೈಲೇಬಲ್ ಇರೋದಿಲ್ಲ, ಹಳ್ಳಿ ಒಳಗೂ ಕರೆಕ್ಟ್ ಆಗಿ current ಸಪ್ಲೈ ಇರೋದಿಲ್ಲ. ಅವಾಗ ಇದನ್ನ ಹೆಂಗ ಚಾರ್ಜ್ ಇಟ್ಕೋಬೇಕಂತ ಭಾಳ ಜನ ಕೇಳ್ತಾರ. ಅದಕ್ಕೇನೈತಲ್ಲ ಇವ್ರ ಸೋಲಾರ್ ಪ್ಯಾನಲ್ ಸಿಸ್ಟಮ್ ಕೂಡ ಕೊಡಕತ್ತಾರ. ನಿಮ್ಗೆ ಅವಶ್ಯಕತೆ ಇದ್ರ ಸೋಲಾರ್ ಪ್ಯಾನಲ್ ನ ಕನ್ವರ್ಟ್ ಮಾಡ್ಕೋಬಹುದು. ಇಲ್ಲೇನ್ ನೋಡಾತಿರಲ್ಲ, twelve volt D C output ನ ಕೊಟ್ಟಾರ. ಇದು ಮೈನಸ್, ಇದು ಪ್ಲಸ್. ಎರಡು wire ಹಾಕೊಂಡು ಇದ್ರ ಒಳಗ ಔಟ್ಪುಟ್ ಏನ್ ಬೇಕಾ ತಗೋಬಹುದು. ಇವಾಗ ಕಾಲೇಜ್ ಸ್ಟೂಡೆಂಟ್ಸ್ ಅದು ಏನಾರ ಪ್ರಾಜೆಕ್ಟ್ ಮಾಡ್ತಾ ಇರ್ತಾರ, ಅವರಿಗೆ five volt ten volt output ಬೇಕಾಗ್ತಿರ್ತೈತಿ. ಅವ್ರು ಇಲ್ಲಿಂತ್ರನ ಔಟ್ಪುಟ್ ತಗೋಬಹುದು. ಮತ್ತೆ ರೈತರದು ರಾತ್ರಿ ಹೊಲಕ್ಕೆ ಹೋಗ್ತಾರಂದ್ರ ಅವಾಗ ಇದನ್ನ ಉಪಯೋಗ ಮಾಡ್ಕೋಬಹುದು. ಅಷ್ಟೇ ಯಾಕೆ, ನೀವು ಇದ್ರಾಗ fan ಕೂಡ ಹಚ್ಕೋಬಹುದು. ಬೇಕಾದ್ರೆ ಇನ್ನೊಂದು ಎಲ್ ಇ ಡಿ ಬಲ್ಬ್ ಕೂಡ ಹಾಕೋಬಹುದು. ಇದೇನೈತಲ್ಲ ಜಸ್ಟ್ ಎರಡ್ನೂರಿಂದ ಮುನ್ನೂರ ಗ್ರಾಮ್ ಅಷ್ಟೇ ವೇಟ್ ಇರ್ತೈತಿ. ಆರಾಮಾಗಿ ಮನ್ಯಾಗಿನವ್ರು ಎಲ್ಲರೂ, ಸಣ್ಣಾರು ದೊಡ್ಡವರು ಎಲ್ಲರೂ ಕೈಯಾಗ ಹ್ಯಾಂಡಲ್ ಮಾಡಬಹುದು. ಇದಕ್ಕೆ six thousand M H lithium battery ಬರ್ತೈತಿ. ಒಂದು ವರ್ಷ ವಾರಂಟಿ ಕೂಡ ಇರ್ತೈತಿ. ಇದು ಎಲ್ಲಿ ರೆಡಿ ಆಕತ್ತಂತಂದ್ರ ಇಲ್ಲೇ belagavi ದಾಗ ಮ್ಯಾನುಫ್ಯಾಕ್ಚರ್ ಆಗತೈತಿ. ರಫ್ ಅಂಡ್ ಟಫ್ ಐತಿ, ಒಳ್ಳೆ ಕ್ವಾಲಿಟಿನೂ ಐತಿ. ಈಗ ಮಾರ್ಕೆಟ್ದಾಗ ಚೈನಾ ಮಾಡೆಲ್ ಸಿಗಾಕತ್ತಾವ. ಈ ಚೈನಾ ಮಾಡೆಲ್ಗೆ ಏನೈತಲ್ಲ ವಾರಂಟಿ ಇರಲ್ಲ. ವಾರಂಟಿ ಕೊಟ್ರು ಒಂದ್ ಎರಡು ತಿಂಗಳ ಆರು ತಿಂಗಳ, ಒಂದೊಂದು ಲ್ಯಾಂಪ್ಗಂತೂ ವಾರಂಟಿನ ಕೊಡೋದಿಲ್ಲ. ಒಂದ್ ತಿಂಗಳು ಇಲ್ಲ ಎರಡು ತಿಂಗಳು ಯೂಸ್ ಮಾಡಿ ಏನಾರ ಕೆಟ್ಟು ಅಂದ್ರ ಅವಕ್ರು ಪಾರ್ಟ್ಸ್ ಕೂಡ ಸಿಗಂಗಿಲ್ಲ. abhimakrushi ಪ್ರಾಡಕ್ಟ್ ಹೆಂಗೈತಂದ್ರ ನಿಮಗೆ ಪೂರ್ತಿ spareparts ಆಗ್ಲಿ, ಇದ್ರ ಸರ್ವಿಸ್ ಆಗ್ಲಿ, ಏನೇ ಇದ್ರು ಒಂದ್ ವರ್ಷ ಇವ್ರು ಪೂರ್ತಿ ಪ್ರೊವೈಡ್ ಮಾಡ್ತಾರ. ಈಗ ಒಂದ್ ವರ್ಷ ಎರಡು ವರ್ಷ ಬಿಟ್ಟು ಆದ್ಮೇಲೆ ಏನಾರ ರಿಪೇರಿ ಬಂತಂದ್ರುನು ಇದು ಇಲ್ಲೇ belagavi ದಾಗ ಮ್ಯಾನುಫ್ಯಾಕ್ಚರ್ ಆಗ್ತೈತಿ. ಇದ್ರದ್ದು ಏನಾರ ನಿಮಗೆ spareparts ಆಗ್ಲಿ ಏನೇ ಇದ್ರು ಕಂಪ್ನಿ ಪ್ರೊವೈಡ್ ಮಾಡ್ತೈತಿ. ಮತ್ತ ಇದು ನಿಮಗೆ ಹೋಮ್ ಡೆಲಿವರಿ ಬರ್ತೈತಿ. ಅಂದ್ರೆ ನೀವು ಇಲ್ಲೇ ಡೈರೆಕ್ಟ್ belagavi ಗೆ ಬಂದು ತಗೋಬೇಕಂತ ಏನಿಲ್ಲ. ನೀವು ಎಲ್ಲೂ we are ಎಲ್ಗೆ ಕೊರಿಯರ್ ಕಡೆ ಹೋಗೋ ಅವಶ್ಯಕತೆನೂ ಇಲ್ಲ. ಯಾಕಂದ್ರೆ ಇವರು karnataka ದಾದ್ಯಂತ ಎಲ್ಲಾ ಕಡೆ ಹೋಮ್ ಡೆಲಿವರಿ ಕೊಡತ್ತಾರ, ಪ್ಲಸ್ ಸರ್ವಿಸ್ನು ಮಾಡಿ ಕೊಡತ್ತಾರ. ಈ ಪ್ರಾಡಕ್ಟ್ನ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಬರ್ತಿರೋ ನಂಬರ್ಗೆ ಕರೆ ಮಾಡಿ ತಿಳ್ಕೊಬೋದು. ಧನ್ಯವಾದಗಳು.